ನಮಸ್ತೆ ವೀಕ್ಷಕರೇ, ನಿತ್ಯ ಜ್ಯೋತಿರ ವಾಸ್ತು ಭವಿಷ್ಯ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿತ್ರಶ್ರೀ. ದಿನಾಂಕ ಇಪ್ಪತ್ತೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು, ಏನು ಗುರುವಾರದ ಈ ದಿನ ಎರಡು ಸಾವಿರದ ಇಪ್ಪತ್ತಾರರ ಒಂದು ವರ್ಷ ಭವಿಷ್ಯ ಮಕರ ರಾಶಿಯವರಿಗೆ ಯಾವ ರೀತಿಯಾಗಿದೆ. ಕಳೆದ ಎರಡು ಸಂಚಿಕೆಯಲ್ಲಿ ನಾವು ಕುಂಭರಾಶಿ ಮತ್ತು ಮೀನರಾಶಿಯ ಬಗ್ಗೆ ತಿಳಿದುಕೊಂಡಿದ್ವಿ. ಹಾಗೆ ಇವತ್ತಿನ ನಮ್ಮ ಸಂಚಿಕೆಯಲ್ಲಿ ಮಕರ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನೇಕ ಹತ್ತು ಹಲವು ಮಾಹಿತಿಗಳನ್ನ ನೋಡೋಣ. ಅದರಲ್ಲೂ ಬಹುಮುಖ್ಯವಾಗಿ ಎಂಟು ಅಂಶಗಳ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ನೋಡ್ತಾ ಹೋಗೋಣ. ಎಲ್ಲಾ ವಿಚಾರಗಳನ್ನ ತಿಳಿಸ್ಕೊಡ್ತಾರೆ ಗುರೂಜಿಗಳು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ಖ್ಯಾತ ಜ್ಯೋತಿಷ್ಯರು, ಖ್ಯಾತ ಸಂಖ್ಯಾಶಾಸ್ತ್ರಜ್ಞರು ಹಾಗೂ ಪಂಚಭೂತ ವಾಸ್ತು ತಜ್ಞರಾದ ಶ್ರೀ ಮಂಜುನಾಥ್ ಗುರೂಜಿಗಳು. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನೀಲಾಂಜನ ಸಮಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಂಡ ಸಂಭೂತಂ ತಂ ನಮಾಮಿ ಶನೇಶ್ವರಾಯ.
ಗುರುಜಿ, ಈಗ ನಾವು ಕಳೆದ ಎರಡು ಸಂಚಿಕೆಯಲ್ಲಿ ಮೀನರಾಶಿ ಮತ್ತೆ ಕುಂಭ ರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತಾರರ ವರ್ಷ ಭವಿಷ್ಯ ಹೇಗಿದೆ ಅಂತ ಹೇಳಿ ಕೂಡ ತಿಳಿಸ್ಕೊಟ್ಟಿದ್ರಿ. ಹಾಗೆ ಇವತ್ತಿನ ನಮ್ಮ ಸಂಚಿಕೆಯಲ್ಲಿ ಮಕರ ರಾಶಿಯವರಿಗೂ ಸಹ ಎರಡ್ ಸಾವಿರದ ಇಪ್ಪತ್ತಾರರ ಬರುವಂತಹ ಹೊಸ ವರ್ಷ ಏನಿದೆ, ಇದು ಮಕರ ರಾಶಿಯವರಿಗೆ ಗ್ರಹಗಳ ಗೋಚಾರದ ಪ್ರಭಾವ ಯಾವ ರೀತಿಯಾಗಿದೆ, ಯಾವೆಲ್ಲ ಪ್ರಮುಖವಾಗಿ ಯಾವೆಲ್ಲ ಗ್ರಹಗಳ ಗೋಚಾರ ಜರುಗ್ತಾ ಇದೆ ಅಂತ ಹೇಳಿ ತಿಳಿಸಿ.
ನೋಡಿ, ಪ್ರತಿ ವರ್ಷದಂತೆ ನಾವು ಹೊಸ ವರ್ಷ ಕೂಡ ಬಂದಿರುವಂಥದ್ದು ತುಂಬ ಬಹಳ ಸಂತೋಷಕರ. ಹಾಗೂ ನಮ್ಮ ಜ್ಯೋತಿಷ ಸನಾತನ ಪರಂಪರೆಯಲ್ಲಿ ನಾವು ಪ್ರತಿಯೊಂದು ಸಂವತ್ಸರಕ್ಕೂ ನಾವು ಹೊಸ ವರ್ಷ ಅಂತ ಪರಿಗಣನೆಗೆ ತಗೊತೀವಿ. ಆ ಒಂದು ಸಂವತ್ಸರ ಪ್ರಾರಂಭ ಆಗ್ತಿರುವಂಥದ್ದು ಯುಗಾದಿ ಹಬ್ಬದಿಂದ. ಸೊ ಆ ಯುಗಾದಿ ಹಬ್ಬಕ್ಕೆ ಅದರದೇ ಆದ ಒಂದು ಪಂಚಾಂಗ ಮತ್ತು ಆಚರಣೆ ಮಹತ್ವ ಇರುವಂಥದ್ದು. ಚೈತ್ರ ಮಾಸದಲ್ಲಿ ಬರುವಂಥ ಈ ಹೊಸ ಪರ್ವ ಆರಂಭ ಮತ್ತು ಗಿಡ ಮರಗಳ ಒಂದು ಚಿಗುರುವಿಕೆ ಆಗಿರುವಂಥದ್ದು, ವಾತಾವರಣದಲ್ಲಿ ಬದಲಾವಣೆ ಆಗುವಂಥದ್ದು, ಹಬ್ಬಕ್ಕೆ ಹೊಸ ಬಟ್ಟೆ ಧರಿಸುವಂಥದ್ದು, ದೇವಸ್ಥಾನಕ್ಕೆ ಹೋಗುವಂಥದ್ದು, ಪಂಚಾಂಗ ಶ್ರವಣವಾಗಿರ್ಬೋದು, ಹೀಗೆ ಹತ್ತು ಹಲವಾರು ವಿಚಾರದಲ್ಲಿ ಹಬ್ಬಕ್ಕೆ ಮಹತ್ವವಿದೆ. ಸೊ ಈ ವಿಚಾರದಲ್ಲಿ ನೋಡೋದಾದರೆ ನಮ್ಮ ಒಂದು ಹೊಸ ವರ್ಷ ಯುಗಾದಿಗೆ ಆರಂಭಿಸ್ತೀವಿ. ಆದರೆ ಬದಲಾದ ಕಾಲಘಟ್ಟದಲ್ಲಿ ಇವಾಗಿನ ಒಂದು ಜನ್ರೇಷನಲ್ ಅಂತ ತಗೊಂಡಿರುವಂಥದ್ದು ಗ್ರಿಗೋರಿಯನ್ ಕ್ಯಾಲೆಂಡರ್ ಪದ್ಧತಿ ಪ್ರಕಾರ ನಾವು ಹೊಸ ವರ್ಷ ಒಂದನೇ ತಾರೀಕಂತ ಪರಿಗಣಿಸ್ತೀವಿ.
ಹ್ಮ್
ಸೊ ಈ ಒಂದು ಮಕರ ರಾಶಿಯವರ ವಿಚಾರವಾಗಿ, ಭವಿಷ್ಯದ ವಿಚಾರವಾಗಿ ಇವತ್ತೇನು ನಾವು ಸಂಚಿಕೆಯಲ್ಲಿ ನೋಡ್ತಾ ಇದ್ದೀವಿ, ಇದು ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತಾರರಿಂದ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತಾರರ ಮಕರ ರಾಶಿಯವರ ವಿಚಾರವಾಗಿ ತಿಳಿತಾ ಹೋಗೋಣ. ಪ್ರಮುಖವಾಗಿ ನಾವು ಯಾವುದೇ ಒಂದು ವರ್ಷ ಭವಿಷ್ಯವಾಗಿರ್ಬೋದು, ಮಾಸ ಭವಿಷ್ಯವಾಗಿರ್ಬೋದು, ಅಥವಾ ಆಯಾ ಒಂದು ವಾರ ಭವಿಷ್ಯವಾಗಿರ್ಬೋದು, ಅಥವಾ ದಿನ ಭವಿಷ್ಯವಾಗಿರ್ಬೋದು, ಇದೆಲ್ಲ ಒಂದು ಗೋಚಾರದ ಅನುಸಾರವಾಗಿ, ಗ್ರಹಗಳ ಗೋಚಾರ ಅನುಸಾರವಾಗಿ ಪರಿಗಣನೆಗೆ ತಗೊಂತೀವಿ. ಪ್ರಮುಖವಾಗಿ ಎರಡು ಗ್ರಹಗಳ ಬದಲಾವಣೆ ಆಗ್ತಾ ಇರುವಂಥದ್ದು ಮಕರ ರಾಶಿಯವರಿಗೆ. ಅದರ ವಿಚಾರದಲ್ಲಿ ಮೊದಲನೇದಾಗಿ ಜೂನ್ ಎರಡನೇ ತಾರೀಕು ನಂತರ ಸಪ್ತಮ ಸ್ಥಾನದಲ್ಲಿ ಗುರು ಭಗವಾನರು ಬರುವಂಥದ್ದು, ಗುರುಬಲ ನಿರ್ಮಾಣವಾಗ್ತಿರುವಂಥದ್ದು, ಇದು ಒಂದು ಮೊದಲನೇ ಸಕಾರಾತ್ಮಕ ವಿಚಾರ ಮಕರ ರಾಶಿಯವರದೇ ಆಗಿರುತ್ತೆ. ಎರಡನೇದಾಗಿ ಡಿಸೆಂಬರ್ ಏಳನೇ ತಾರೀಕು ನಂತರ ರಾಹು ಹಾಗೂ ಕೇತುವಿನ ಬದಲಾವಣೆ. ರಾಹು ಗ್ರಹರು ಕ್ರಮವಾಗಿ ರಾಶಿ ಪ್ರವೇಶ, ಸಪ್ತಮ ಸ್ಥಾನದಲ್ಲಿ ಕೇತು ಬರುವಂಥದ್ದು. ಈಗ ದ್ವಿತೀಯದಲ್ಲೇ ರಾಹು, ಅಷ್ಟಮ ಕೇತು ಇರುವಂಥದ್ದು. ಈ ಗೋಚಾರದ ನಂತರ ರಾಶಿಯಲ್ಲಿ ರಾಹು, ಸಪ್ತಮದಲ್ಲಿ ಕೇತು ಬರುವಂಥದ್ದು.
ಮತ್ತು ರಾಶಾಧಿಪತಿಯಾಗಿ ಈ ವರ್ಷ ವರ್ಷ ಪೂರ್ತಿ ಶನೇಶ್ವರ ಗ್ರಹರು ತೃತೀಯ ಭಾವದಲ್ಲಿರುವಂಥದ್ದು. ಮತ್ತು ಗುರು ಮಾತ್ರ ದೊಡ್ಡ ಬದಲಾವಣೆ, ಚಿಕ್ಕ ಬದಲಾವಣೆ ರಾಹುಕೇತು ಎಂದು ಡಿಸೆಂಬರ್ ಅಂತ್ಯಭಾಗದಲ್ಲಿ. ಕೆಲವೊಂದು ಸತಿ ರಾಹುಕೇತು ಗೋಚಾರ ನಾವು ಮುಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತೇಳಕ್ಕೂ ತಗೋಬೋದು, ಯಾಕಂದರೆ ಡಿಸೆಂಬರ್ ಏಳು ಅಂತಂದರೆ ಇನ್ನೊಂದು ಇಪ್ಪತ್ತ್ಮೂರು ದಿನ ಉಳೀತಷ್ಟೆ. ಸೊ ಆ ವಿಚಾರದಲ್ಲಿ ಬಟ್ ಪ್ರ ಗೋಚಾರ ಆಗ್ತಿರುವಂಥದ್ದು ರಾಹುಕೇತು ಮತ್ತು ಗುರುವಿನ ಬದಲಾವಣೆ. ಆದರೆ ಏನೇ ಬದಲಾವಣೆ ವಿಚಾರ ನೋಡೋದಾದರೆ ನಾವು ರವಿ ಗ್ರಹರು ಒಂದು ತಿಂಗಳಿಗೆ ಒಂದ್ಸತಿ ಆಗ್ತಾ ಇರುವಂಥದ್ದು ಸಾಮಾನ್ಯವಾಗಿ ನೋಡ್ಬೋದು. ಕುಜ ಅಂದರೆ ಮಂಗಳ ಗ್ರಹ ನಲವತ್ತೈದು ದಿನಕ್ಕೆ ಒಂದ್ಸತಿ ಆಗುವಂಥದ್ದು ರಾಶಿ ಬದಲಾವಣೆ. ಶುಕ್ರ ಗ್ರಹ ಮೂವತ್ತು ದಿನಗಳಿಗೆ ಒಂದು ರಾಶಿ ಬದಲಾವಣೆ ಆಗುವಂಥದ್ದು ಮತ್ತು ಅತ್ಯಂತ ವೇಗವಾಗಿ ಬದಲಾವಣೆ ಆಗುವಂಥದ್ದು ಚಂದ್ರಗ್ರಹ ಎರಡೂವರೆ ದಿನಕ್ಕೊಂದ್ಸತಿ ಆಗುವಂಥದ್ದು. ಸೊ ರಾಹು, ಕೇತು, ಶನಿ ಮತ್ತು ಗುರು ಈ ನಾಲ್ಕು ಗ್ರಹಗಳನ್ನು ಬಿಟ್ಟು ಸೂರ್ಯ, ಚಂದ್ರ, ಕುಜ, ಬುಧ ಈ ಐದು ಗ್ರಹ ಮೇಲೆ ಬ ಮಾಸ ಭವಿಷ್ಯ ಹೇಳೋದಾದರೆ ವರ್ಷ ಭವಿಷ್ಯವನ್ನು ಉಳಿದಂಥ ನಾಲ್ಕು ಗ್ರಹದ ಮೇಲೆ ಹೇಳ್ತೀವಿ. ಸೊ ಈ ರೀತಿ ನಮ್ಮ ವೀಕ್ಷಕರಿಗೆ ಮಕರ ರಾಶಿಯವರಿಗೆ ಪ್ರಮುಖವಾಗಿ ಗುರು ಮತ್ತು ರಾಹು ಕೇತುವಿನ ಬದಲಾವಣೆ ಮಕರ ರಾಶಿಯವರಿಗೆ ಆಗ್ತಾ ಇದೆ.
ಗುರೂಜಿ, ಇನ್ನು ಮಕರ ರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತಾರರ ಹೊಸ ವರ್ಷ ಏನಿದೆ, ಶಿಕ್ಷಣದಲ್ಲಿ ಯಾವೆಲ್ಲ ಅನುಕೂಲತೆಗಳಿದೆ, ಪ್ರಮುಖ ಗ್ರಹಗಳ ಫಲಾಫಲ ಯಾವ ರೀತಿಯಾಗಿದೆ?
ನೋಡಿ, ತಾವು ಕೇಳಿದಾಗೆ ನಮ್ಮ ವೀಕ್ಷಕರಿಗೆ ಮಕರ ರಾಶಿಯವರಿಗೆ ಖುಷಿ ವಿಚಾರ ಏನಂದರೆ ಮೊದಲೇ ನೀವು ಪ್ರಸ್ತಾಪಿಸಿದ್ರಿ ಎಂಟು ಮುಖ್ಯ ಅಂಶಗಳು ಅಂತ. ಸೊ ಮಕರ ರಾಶಿಯವರಿಗೆ ಈ ಒಂದು ಎಂಟು ಅಂಶಗಳು ತಿಳಿತಾ ಹೋದಾಗ ಮೊದಲೇದಾಗಿ ತಾವು ಕೇಳಿರೋ ಪ್ರಶ್ನೆ ಶಿಕ್ಷಣದ ವಿಚಾರ.
ಹೌದು
ನೋಡಿ, ಶಿಕ್ಷಣದ ವಿಚಾರದಲ್ಲಿ ಮಕರ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮಧ್ಯಮ ಫಲ ಅಂತ ಹೇಳ್ತೀವಿ, ಮೀಡಿಯಂ ರಿಸಲ್ಟ್ಸ್. ಅಂದರೆ ನೀವು ಬ್ಯಾಲೆನ್ಸ್ಡ್ ಆಗಿ ರಿಸಲ್ಟ್ಸ್ ಬರುತ್ತೆ, ಅಂದರೆ ಫಿಫ್ಟಿ ಫಿಫ್ಟಿ ಅಂತ ಹೇಳ್ಬೋದು. ಯಾವುದೇ ಕಾರಣಕ್ಕೂ ಮ ಅಂದರೆ ಯಾವುದೇ ಮಕರ ರಾಶಿಯವರು ಒಂದು ವಿದ್ಯಾರ್ಥಿಗಳು ಎಸ್ ಎಸ್ ಎಲ್ ಸಿ ಆಗಿರ್ಬೋದು, ಪಿ ಯು ಸಿ ಆಗಿರ್ಬೋದು, ಡಿಗ್ರಿ ಎಜುಕೇಷನ್ನು ಮತ್ತು post graduation, competitive exams, K P S C, U P S C ಈ ರೀತಿ ಪರೀಕ್ಷೆ ಬರೀತಾ ಇರೋರಿಗೂ ಕೂಡ ಜೂನ್ ಎರಡನೇ ತಾರೀಕುವರೆಗೂ ಸಾಧಾರಣ ಫಲ, ಜೂನ್ ಎರಡರ ನಂತರ ಒಳ್ಳೆ ಫಲ ಅಂತ ಹೇಳ್ತೀವಿ. ಗು ಜೂನ್ ಎರಡನೇ ತಾರೀಕು ಗುರು ಷಷ್ಠ ಭಾವದಿಂದ ಸಪ್ತಮ ಭಾವಕ್ಕೆ ಬರೋದ್ರಿಂದ ಮಕರ ರಾಶಿಯವರಿಗೆ ರಾಶಿ ಮೇಲೆ ಗುರು ದೃಷ್ಟಿ ಬೀಳುತ್ತೆ. ಸೊ ಈ ಒಂದು ಗುರು ದೃಷ್ಟಿ ನಿಮಗೆ ಒಳ್ಳೆ ಫಲ. ಗುರುವು ನಿಮಗೆ ಸಬ್ ತೃತೀಯ ವ್ಯಯಾಧಿಪತಿಯಾಗಿ ಸಪ್ತಮ ಸ್ಥಾನದಲ್ಲಿ ದೃಷ್ಟಿ ರಾಶಿ ಮೇಲೆ ಬರೋದ್ರಿಂದ ವಿಶೇಷವಾಗಿ ಜೂನ್ ಎರಡನೇ ತಾರೀಕು ನಂತರ ವಿದೇಶ ವಿದ್ಯಾರ್ಥಿಗಳಿಗೆ ತುಂಬ ಅನುಕೂಲ ಆಗುತ್ತೆ. ಅದರಲ್ಲೂ ಗುರು ನೋಡಿದ್ರೆ ಪುಣ್ಯಕೋಟಿ ಅಂತ ನಾವು ಹೇಳ್ತೀವಿ, ಅಂದರೆ ಗುರುವಿನ ದೃಷ್ಟಿ ಆ ರೀತಿ ಅಂತ ಹೇಳ್ತೀವಿ. ಸೊ ಅದರ ವಿಚಾರವಾಗಿ ಜೂನ್ ಎರಡನೇ ತಾರೀಕು ನಂತರ ಚಲೋ ಆಗುತ್ತೆ. ಸೊ ಅಲ್ಲಿವರೆಗೂ ನೀವೇನಾದರೆ ಆ ಸಮಯ ಬರೋದಕ್ಕೆ ಪ್ರಿಪೇರ್ ಆಗಿ ಕಾಯಿರಿ, ವೇಟ್ ಮಾಡಿ, ಖಂಡಿತ ಅನುಕೂಲ ಆಗುತ್ತೆ. ಶಿಕ್ಷಣ ಸಂಬಂಧಿತವಾಗಿ ಯಾವುದೇ ಪರಿಹಾರ ಬೇಕಿಲ್ಲ. ಸೊ ಈ ರೀತಿ ಮಕರ ರಾಶಿಯವರಿಗೆ ಶಿಕ್ಷಣ ಭವಿಷ್ಯ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಇರುವಂಥದ್ದು.
ಗುರೂಜಿ, ಶಿಕ್ಷಣದ ವಿಚಾರದ ಬಗ್ಗೆ ಎರಡ್ ಸಾವಿರದ ಇಪ್ಪತ್ತಾರರ ಮಕರ ರಾಶಿಯವರಿಗೆ ವರ್ಷ ಭವಿಷ್ಯ ಹೇಗಿದೆ ಅಂತ ಹೇಳಿ ತಿಳಿಸ್ಕೊಟ್ರೆ, ಇನ್ನು ಉದ್ಯೋಗ ಅಂತ ಹೇಳಿ ತಗೊಂಡಾಗ ಯಾವೆಲ್ಲ ಅನುಕೂಲತೆಗಳನ್ನ ಮಕರ ರಾಶಿಯವರು ಎರಡ್ ಸಾವಿರದ ಇಪ್ಪತ್ತಾರರ ವರ್ಷದಲ್ಲಿ ಪಡ್ಕೊಳ್ತಾ ಇದ್ದಾರೆ, ಪ್ರಮುಖ ಗ್ರಹಗಳ ಪ್ರಭಾವ ಹೇಗಿದೆ?
ನೋಡಿ, ತಾವು ಕೇಳಿದ ವಿಚಾರದಲ್ಲಿ ಉದ್ಯೋಗವಾಗಿರ್ಬೋದು, ಜಾಬ್ ಎಂಪ್ಲಾಯ್ಮೆಂಟ್ ಆಗಿರ್ಬೋದು, ಈ ವಿಚಾರದಲ್ಲಿ ಅನುಕೂಲತೆಗಳು ಜಾಸ್ತಿ ಇರುತ್ತೆ. ಯಾಕಂದರೆ ಕರ್ಮಕಾರಕ ಗ್ರಹ ಶನೇಶ್ವರ ಗ್ರಹ ಅಂತ ಹೇಳ್ತೀವಿ. ಸೊ ಇಲ್ಲಿ ನಿಮ್ಮ ರಾಶಾಧಿಪತಿ ಕೂಡ ಶನೇಶ್ವರ ಗ್ರಹರೇ ಆಗ್ತಿರುವಂಥದ್ದು. ಈ ವರ್ಷ ಪೂರ್ತಿ ಮೂರನೇ ಮನೆಯಲ್ಲಿ ಶನಿ ಗೋಚರಿಸ್ತಾ ಇದ್ದಾರೆ. ಸೊ ಮೂರನೇ ಮನೆಯಲ್ಲೇ ಇರ್ತಾರೆ. ಸೊ ಶನಿ ಭಗವಾರ ವಿಚಾರವಾಗಿ ನಿಮಗೆ ಹೆಚ್ಚು ಅನುಕೂಲತೆಗಳು ಆಗುವಂಥದ್ದು. ಯಾಕಂದರೆ ಶನಿ ಕೂಡ ನಿಮಗೇನು ಸಾಡೆ ಸಾತಿ ಶನಿ ಇಲ್ಲ, ಮತ್ತು ಅರ್ಧಾಷ್ಟಮ ಶನಿ ಇಲ್ಲ, ಪಂಚಮ ಶನಿ ಇಲ್ಲ, ಅಷ್ಟಮ ಶನಿ ಇಲ್ಲ. ಸೊ ಯಾವುದೇ ಶನಿ ಇಲ್ಲ, ತೃತೀಯ ಭಾವದ ಶನಿ ಇರೋದ್ರಿಂದ ತೃತೀಯ ಶನಿ ಗೋಚಾರದಲ್ಲಿ ನಿಮ್ಗೆ ಏನು ಮಾಡ್ತಾರೆ ಅಂದರೆ ಸಂಪತ್ತನ್ನು ವೃದ್ಧಿ ಮಾಡುವಂಥದ್ದು, ತುಂಬ ಒಳ್ಳೆ ಸಾತ್ವಿಕ ಗುಣವನ್ನು ನೀಡುವಂಥದ್ದು, ತುಂಬ ಬುದ್ಧಿವಂತರಾಗ್ತೀರಾ, ಪರಾಕ್ರಮಶಾಲಿಗಳಾಗ್ತೀರಾ, ಯಾವಾಗಲೂ ಒಂದು ಚಿಂತನೆಯನ್ನು ಮಾಡಿಕೊಂಡು ಪ್ಲ್ಯಾನಿಂಗ್ ಮಾಡಿಕೊಂಡು ಕೆಲಸ ಮುಗಿಸ್ಕೊಳ್ಳುವಂಥದ್ದು, ಅಪ್ಲಿಕೇಶನ್ ಮಾಡುವಂಥದ್ದು ಅಂಥ ಶಕ್ತಿ ಶನೇಶ್ವರ ಗ್ರಹರು ನಿಮಗೆ ನೀಡ್ತಾರೆ. ಸೊ ಉದಾಹರಣೆಗೆ ಉದ್ಯೋಗದಲ್ಲಿ ಇದರಿಂದ ಪ್ರಮುಖ ಒಂದು ಗ್ರೋತ್ ಸಿಗುವಂಥದ್ದು. ಎಕ್ಸಾಂಪಲ್ ನೋಡಿದ್ರೆ ನೀವೇನೋ ಒಬ್ರು ಸೈಂಟಿಸ್ಟ್ ಆಗಿರ್ತೀರಾ ಅಂದ್ಕೊಳ್ಳಿ, ಒಂದು ಯಾವುದೋ ಒಂದು ರೋಗಕ್ಕೆ ಮದ್ದು ಕಂಡು ಹಿಡಿತೀರಾ, ವ್ಯಾಕ್ಸಿನೇಷನ್ ಕಂಡು ಹಿಡಿತೀರಾ ಅಂದರೆ ಅದ್ರ ಬಗ್ಗೆನೇ ಹೆಚ್ಚಾಗಿ ರಿಸರ್ಚ್ ಮಾಡಿ ಅದ್ರ ಬಗ್ಗೆನೇ ತಲೆ ಕೆಡಿಸ್ಕೊಂಡು ಈ ವರ್ಷದಲ್ಲಿ ನೀವು ಅದನ್ನು ಕಂಡು ಹಿಡಿದು ಬಿಡ್ತೀರಾ. ಈ ಒಂದು ಸಕಾರಾತ್ಮಕತೆ ಒಂದು ಉದ್ಯೋಗದಲ್ಲಿ ಸಿಗುವಂಥದ್ದು. ಇದು ಅಲ್ದಿರ ದೇವಸ್ಥಾನಗಳ ಒಂದು ದರ್ಶನ ಆಗಿರ್ಬೋದು, ಗ್ರಾಮ, ಪಟ್ಟಣ, ನಗರ ಪಂಚಾಯತಿಗಳಿಗೆ ಸಂಬಂಧಪಟ್ಟಂಥ ಒಂದು ರಾಜಕೀಯ ಕ್ಷೇತ್ರದಲ್ಲಿ ಸ್ವಲ್ಪ ಒಳ್ಳೆ ಅಧಿಕಾರ ಸಿಗುವಂಥದ್ದು ಶನೇಶ್ವರ ಗ್ರಹದಿಂದ ಸಿಗುತ್ತೆ. ಮತ್ತು ತೃತೀಯದಲ್ಲಿ ಶನಿ ಇದ್ದಾಗ ಸಹೋದರ ಸಹೋದರಿಯರಲ್ಲಿ ಏನಾದರೂ ವ್ಯಾಜ್ಯಗಳಿದ್ದರೆ ಅದು ಕೂಡ ದೂರವಾಗುತ್ತೆ, ಕ್ಲಿಯರ್ ಮಾಡ್ಕೊತೀರಾ. ಅದಲ್ದಿರ ನಿಮಗೆ ಜಾಬ್ ರಿಲೇಟೆಡ್ ಆಗಿ ನೀವು ಕೇಳಿರೋದು ಉದ್ಯೋಗದ ರಿಲೇಟೆಡು ಯಾವುದೇ ರೀತಿ ಟೆನ್ಷನ್ ತಗೋಬೇಕಾಗಿಲ್ಲ. ಈ ವರ್ಷದಲ್ಲಿ ಜಾಬಲ್ಲಿ ನಿಮಗೆ ಕಂಟಿನ್ಯೂಟಿ ಸಿಗುತ್ತೆ, ಮತ್ತು ಪ್ರಮೋಷನ್ಸ್ ಕೂಡ ಸಿಗುತ್ತೆ, ಇನ್ಕ್ರಿಮೆಂಟ್ ಇದ್ದರೆ ಇನ್ಕ್ರಿಮೆಂಟು ಸಿಗುತ್ತೆ. ಉದ್ಯೋಗ, ಹೊಸ ಉದ್ಯೋಗ ಯಾರು ಈ ವರ್ಷದಲ್ಲಿ ಪಾಸ್ ಔಟ್ ಆಗಿ ಪ್ರಯತ್ನ ಪಡ್ತಾ ಇದ್ದೀರೋ ಅವ್ರಿಗೂ ಕೂಡ ಅನುಕೂಲ ಆಗುತ್ತೆ. ಅದಲ್ದಿರ ಶನಿ ಗುರು ಮನೆಯಲ್ಲಿರೋದ್ರಿಂದ, ಗುರು ದೃಷ್ಟಿ ಶನಿಯ ಮೇಲಿರೋದ್ರಿಂದ ಏನಾಗುತ್ತೆ, ವಿದ್ಯಾಭ್ಯಾಸ ರಿಲೇಟೆಡ್ಡು ಒಂದು ಗುರುದೃಷ್ಟಿ ಶನಿಯ ರಾ ನಿಮ್ಮ ರಾಶಿ ಮೇಲಿರೋದ್ರಿಂದ ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡ್ತಿರೋರಿಗೂ ಕೂಡ ಒಳ್ಳೆಯ ಒಂದು ಕೆಲಸ ತಾವು ಪಡ್ಕೋಬೋದು. ಅಂದರೆ ನೀವು ವಿದ್ಯಾಭ್ಯಾಸ ಮಾಡಿ ಅಲ್ಲೇ ಏನಾದ್ರು ಜಾಬ್ ತೊಗೊತಿದ್ರೆ ಒಳ್ಳೆಯದಾಗುತ್ತೆ. ಯಾವುದೇ ನೆಗೆಟಿವಿಟಿ ಇಲ್ಲ ಮಕರ ರಾಶಿಯವರಿಗೆ, ಅದಕ್ಕೆ ಯಾವುದು ಪರಿಹಾರ ಕೂಡ ಬೇಡ. ಈ ರೀತಿ ಒಂದು ಉದ್ಯೋಗ ಭವಿಷ್ಯ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಒಂದು ಮಕರ ರಾಶಿಯವರಿಗೆ ಇರುವಂಥದ್ದು.
ಗುರುಜಿ, ಮಕರ ರಾಶಿಯವರು ಸ್ವ ಉದ್ಯೋಗ ಅಂತ ಹೇಳಿ ತಗೊಂಡಂತಹ ಸಂದರ್ಭದಲ್ಲಿ ಕೆಲವರು ಸ್ವಂತ ಬಿಸ್ನೆಸ್ ಅನ್ನ ಮಾಡ್ತಾ ಇರ್ತಾರೆ. ಅವರಿಗೆ ಯಾವ ರೀತಿಯಾದಂತಹ ಫಲಾಫಲಗಳಿದೆ, ಜೊತೆಗೆ ಅನುಕೂಲತೆಗಳು ಏನಾದರೂ ಇದೆಯಾ, ಹೇಗೆ?
ನೋಡಿ, ವಿಶೇಷವಾಗಿ ಸ್ವೋದ್ಯೋಗ ಆಗಿರ್ಬೋದು, ಎಂಟರ್ಪ್ರಿನರ್ಶಿಪ್ ಆಗಿರ್ಬೋದು, ಅದರಲ್ಲಿ ಎಕ್ಸ್ಪೋರ್ಟ್ ಆ್ಯಂಡ್ ಇಂಪೋರ್ಟ್ ಬಿಸ್ನೆಸ್ ಮಾಡುವಂಥವ್ರಿಗೆ ತುಂಬ ಒಳ್ಳೆಯದಾಗುತ್ತೆ. ಶನಿ ಬಂದು ತುಂಬ ಒಂದು ನೂತನ ಬಿಸ್ನೆಸ್ ಮಾಡೋರಿಗೆ ಪ್ರಾರಂಭ ಮಾಡಬೇಕಾದ್ರೆ ತುಂಬ ಪ್ರಶಸ್ತವಾದ ಸಮಯ ಅಂತ ಹೇಳ್ತೀವಿ. ಪ್ಲ್ಯಾನಿಂಗ್ ಮಾಡಿಕೊಂಡು ಜೂನ್ ಎರಡನೇ ತಾರೀಕು ನಂತರ ಅಪ್ಲಿಕೇಶನ್ ಮಾಡಿಕೊಂಡು ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಏನೇ ಇದ್ದರೂ ಕೂಡ ಒಂದು ಫಾರ್ಮ್ ಅಪ್ಲೈ ಮಾಡೋದಾಗಿರ್ಬೋದು, ಜಿ ಎಸ್ ಟಿ ಮಾಡೋದಾಗಿರ್ಬೋದು, ಒಂದು ಇನ್ವೆಸ್ಟ್ಮೆಂಟ್ಗೆ ಪ್ಲ್ಯಾನ್ ಮಾಡುವಂಥದ್ದು ಜೂನ್ ಎರಡನೇ ತಾರೀಕು ನಂತರ ಚೆನ್ನಾಗಿದೆ. ಅಲ್ಲಿವರೆಗೂ ನೀವು ಪ್ಲ್ಯಾನಿಂಗ್ನ ಮಾಡ್ಕೊಳ್ಳಿ. ಮತ್ತು ಯಾವುದೇ ರೀತಿ ಬಿಸ್ನೆಸ್ನ ಯಾವುದು ನಿಮಗೆ ಡೌಟ್ ಇದ್ದರೆ ನಿಮ್ಮ ಮೂಲ ಜಾತಕವನ್ನು ಒಂದು ನುರಿತ ಜ್ಯೋತಿಷರಲ್ಲಿ ತೋರಿಸಿ ಯಾವ ಬಿಸ್ನೆಸ್ ಮಾಡಿದ್ರೆ ನಿಮಗೆ ಒಳ್ಳೆಯದು ಅಂತ ನೀವು ಅರ್ಥ ಮಾಡ್ಕೊಂಡು ಮಾಡಿದ್ರೆ ಒಳ್ಳೆ ಸಕ್ಸಸ್ ಪಡಿತೀರಾ. ಅದಲ್ದಿರ ಶನಿ ಬಂದು ಕರ್ಮಕಾರಕ ಗ್ರಹ ಮತ್ತು Shani is a old age planet. Shani ಬಂದು ನಾವು ಕಬ್ಬಿಣಕ್ಕೆ ಕಾರಕ ಗ್ರಹ ಅಂತ ಹೇಳ್ತೀವಿ. ಸೊ ಯಾರ್ಯಾರು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಕಬ್ಬಿಣಕ್ಕೆ ಸಂಬಂಧಪಟ್ಟಂಥದ್ದು ಸ್ಟೀಲ್ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಬಿಲ್ಡಿಂಗ್ ಮಟೀರಿಯಲ್ ಸಪ್ಲೈ ಕಾಂಟ್ರಾಕ್ಟ್ ಮಾಡ್ತಾ ಇದ್ದೀರಾ, ಅಥವಾ ಗೌರ್ಮೆಂಟ್ ಟೆಂಡರ್ಸ್ ಮಾಡ್ತಾ ಇದ್ದೀರಾ, ಅವರಿಗೆ ತುಂಬ ಒಂದು ಒಳ್ಳೆ ಕೆಲಸ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಶನಿ ಬಂದು ಲೇಬರ್ ಕ್ಲಾಸ್ ಪೀಪಲ್ನ ತೋರಿಸೋದ್ರಿಂದ ತುಂಬ ಕೆಳಮಟ್ಟದ ಡಿ ಗ್ರೂಪ್ ವರ್ಕರ್ಸ್ ಅಂತ ಏನು ತೊಗೊತೀವಿ, ಅವ್ರಿಗೂ ಕೂಡ ಉದ್ಯೋಗಾವಕಾಶ ತುಂಬ ಇರುತ್ತೆ. ನೋಡಿ, ಎಷ್ಟೋ ಜನ ಹಳ್ಳಿ ಕಡೆ ಆಗಲಿ ಒಂದು ಮೂರು ದಿನ ಕೆಲಸ ಇದ್ದರೆ ಮೂರು ದಿನ ಇರಲ್ಲ ಅಂತ ವ್ಯಥೆ ಪಡ್ತಾ ಇರ್ತಾರೆ. ಆದರೆ ನೀವೇನಾದರೂ ಮಕರ ರಾಶಿಯವರಾಗಿದ್ದು ಈ ಒಂದು ಎರಡು ಸಾವಿರದ ಇಪ್ಪತ್ತಾರಲ್ಲಿ ನಿಮ್ಗೆ ಉದ್ಯೋಗ ಕಾಯಂ ಆಗಿರುತ್ತೆ. ಆ ಆ ಉದ್ಯೋಗಸ್ಥರು ಇರೋದ್ರಿಂದ ನಿಮ್ಗೇನಾಗುತ್ತೆ, ಯಾರ್ಯಾರು ಬಿಸ್ನೆಸ್ ಪರ್ಸನ್ ಇರ್ತಾರೋ ಅವರಿಗೆ ನಿಮಗೆ ಅನುಕೂಲ ಹೆಚ್ಚಾಗುತ್ತೆ. ನಿಮ್ಗೆ ಎಂಪ್ಲಾಯೀಸ್ ಸಿಕ್ಕರೆ ನಿಮ್ಮ ಪ್ರೊಡಕ್ಷನ್ಸ್ ಜಾಸ್ತಿ ಆಗ್ಬೋದು. ಸ್ಟೀಲ್ ಬಿಸ್ನೆಸ್ ಮಾಡ್ತಾ ಇರೋರಿಗೆ ಇದೆಲ್ಲ ಲೇಬರ್ ಓರಿಯೆಂಟೆಡ್ ವರ್ಕ್ಸ್ ಅಲ್ವಾ. ಬಿಸ್ನೆಸ್ ಅಂದರೆ ವಿತೌಟ್ ಲೇಬರ್ ಬಿಸ್ನೆಸ್ ಇರೋದಿಲ್ಲ.
ಹೌದು
ಸೊ ಆ ಲೇಬರ್ ಫೋರ್ಸ್ ಅಂತ ಏನು ತೊಗೊತೀವಿ, ಆ ಲೇಬರ್ ಫೋರ್ಸು ಯಾರ್ಯಾರು ಬಿಸ್ನೆಸ್ಸಲ್ಲಿದ್ದೀರಾ ತುಂಬ ಚೆನ್ನಾಗಿ ಸಿಗುತ್ತೆ. ಎರಡು ಸಾವಿರದ ಇಪ್ಪತ್ತಾರಲ್ಲಿ ಮಕರ ರಾಶಿಯವರಿಗೆ ಈ ಜಾಬ್ ಎಂಟರ್ಪ್ರಿನರ್ಶಿಪ್ಪು ತುಂಬ ಸಮಾಧಾನಕರವಾಗಿ ಅನುಕೂಲಕರವಾಗಿ ಜರುಗುವಂಥದ್ದು.
ಗುರುಜಿ, ಇನ್ನು ಆರೋಗ್ಯ ವಿಚಾರಕ್ಕೆ ಬಂದ್ರೆ ಎರಡ್ ಸಾವಿರದ ಇಪ್ಪತ್ತಾರರ ಹೊಸ ವರ್ಷ ಏನಿದೆ ಇದು ಮಕರ ರಾಶಿಯವರಿಗೆ ಆರೋಗ್ಯ ವಿಚಾರದಲ್ಲಿ ಏನೆಲ್ಲ ಎಚ್ಚರಿಕೆಯನ್ನ ವಹಿಸಬೇಕು, ಜೊತೆಗೆ ಫಲಗಳು ಯಾವ ರೀತಿಯಾಗಿದೆ?
ನೋಡಿ, ನಾವು ಆರೋಗ್ಯ ಅಂತ ನೋಡಿದ್ರೆ ಸಾಮಾನ್ಯವಾಗಿ ಒಂದು ಜಾತಕ ಕುಂಡ್ಲಿನಲ್ಲಿ ಆರನೇ ಭಾವ ನೋಡ್ತೀವಿ. ಅದೇ ರೀತಿ ಒಂದು ಮಕರ ರಾಶಿಯವರಿಗೆ ಷಷ್ಠ ಭಾವದಲ್ಲಿ ಗುರು ಗೋಚಾರವಾಗ್ತಿರುವಂಥದ್ದು. ಗುರು ಬಂದು ವಾಯುತತ್ವ ಗ್ರಹ, ವಾಯುತತ್ವ ರಾಶಿಯಲ್ಲೇ ಇದು ಇರುವಂಥದ್ದು. ಜೂನ್ ಎರಡನೇ ತಾರೀಕುವರೆಗೂ ಇದೇನು ಕೊಡುತ್ತೆ, ಸ್ವಲ್ಪ ಸ್ಟಮಕ್ ಇಶ್ಯೂಸ್ನ ಕೊಡುವಂಥದ್ದು, ಹೊಟ್ಟೆಗೆ ಸಂಬಂಧಪಟ್ಟಂಥ ಪ್ರಾಬ್ಲಮ್ಸ್ ಕೊಡುವಂಥದ್ದು, ಸ್ವಲ್ಪ ಮೋಷನ್ ಪ್ರಾಬ್ಲಮ್ಸ್ ಕೊಡುವಂಥದ್ದು. ಇದು ಜೂನ್ವರೆಗೂ ಇರುವಂಥದ್ದು. ಇದನ್ನು ನೋಡ್ಕೊಂಡು ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಜೂನ್ ಎರಡನೇ ತಾರೀಕು ನಂತರ ಸಪ್ತಮ ಸ್ಥಾನದಲ್ಲಿ ಗುರು ಬರೋದ್ರಿಂದ ಆರೋಗ್ಯದಲ್ಲಿ ಯಾವುದೇ ಸಮಸ್ಯೆ ಬರೋದಿಲ್ಲ. ಆರೋಗ್ಯದಲ್ಲಿ ಕೂಡ ಮಕರ ರಾಶಿಯವರಿಗೆ ಒಳ್ಳೆ ಫಲನೇ ಸಿಗುತ್ತೆ. ಯಾವುದೇ ನಕಾರಾತ್ಮಕ ಕಾಣಿಸ್ತಾ ಇಲ್ಲ. ಯಾವುದೇ ಒಂದು ಪ್ರಮುಖ ವಿಚಾರದಲ್ಲಿ ಏನಾದರೂ ಆರೋಗ್ಯದ ವಿಚಾರವಾಗಿ ಅಂತ ಏನು ಪರಿಹಾರ ಮಾಡ್ಕೊಳ್ಳೋದು ಬೇಕಾಗಲ್ಲ. ಅದು ಎಸಿಡಿಟಿ ಆಗಿರ್ಬೋದು, ಸ್ಟಮಕ್ ರಿಲೇಟೆಡ್ ಇಶ್ಯೂಸು ಮತ್ತು ವಾಟರ್ ಇನ್ಫೆಕ್ಷನ್ಸು, ಅದ್ರ ಬಗ್ಗೆ ಮೊದಲೇ ವರ್ಷದ ಅರ್ಧ ಭಾಗ ಅಂದರೆ ಜೂನ್ ಎರಡರವರೆಗೂ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡ್ಕೊಂಡು ಹೋದರೆ ದೊಡ್ಡ ಸಮಸ್ಯೆಗಳು ಆರೋಗ್ಯದಲ್ಲಿಲ್ಲ, ಪರಿಹಾರ ಕೂಡ ಬೇಡ.
ಶಿಕ್ಷಣ, ಉದ್ಯೋಗ, ಸ್ವ ಉದ್ಯೋಗ ಮತ್ತೆ ಆರೋಗ್ಯ ವಿಚಾರದಲ್ಲಿ ಎರಡ್ ಸಾವಿರದ ಇಪ್ಪತ್ತಾರರ ವರ್ಷ ಮಕರ ರಾಶಿಯವರಿಗೆ ಯಾವ ರೀತಿಯಾಗಿದೆ ಅಂತ ಹೇಳಿ ವರ್ಷ ಭವಿಷ್ಯವನ್ನ ತಿಳಿದುಕೊಂಡಿದ್ದೀರ ವೀಕ್ಷಕರೇ. ಹಣಕಾಸು ವಿಚಾರವನ್ನ ನೋಡ್ತಾ ಹೋಗೋಣ ವೀಕ್ಷಕರೇ. ಸೊ ಹಣಕಾಸು ವಿಚಾರ ಅಂತ ಹೇಳಿ ತಗೊಂಡಾಗ ಎರಡ್ ಸಾವಿರದ ಇಪ್ಪತ್ತಾರು ಈ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ವರ್ಷದಲ್ಲಿ ನಿಮಗೆ ಹಣಕಾಸು ವಿಚಾರದಲ್ಲಿ ಏನೆಲ್ಲ ತೊಂದರೆ ತಾಪತ್ರಯಗಳು ಎದುರಾಗಿದೆ, ಅದು ಈ ವರ್ಷ ಪರಿಹಾರ ಆಗುತ್ತಾ, ಜೊತೆಗೆ ಭವಿಷ್ಯ ಯಾವ ರೀತಿಯಾಗಿದೆ, ಹಣಕಾಸು ಭವಿಷ್ಯ ಏನೆಲ್ಲ ಎಚ್ಚರಿಕೆಯನ್ನ ತೆಗೆದುಕೊಳ್ಬೇಕು ಗುರುಜಿ ತಿಳಿಸ್ತೀರಾ?
ಮಕರ ರಾಶಿಯವರಿಗೆ ವಿಚಾರವಾಗಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಜೂನ್ ಎರಡನೇ ತಾರೀಕುವರೆಗೂ ಸ್ವಲ್ಪ ಮಧ್ಯಮ ಫಲ ಅಂತ ಹೇಳ್ತೀವಿ. ಆರ್ಥಿಕವಾಗಿ ನೀವು ಸ್ವಲ್ಪ ಬ್ಯಾಲೆನ್ಸ್ ಮೇಂಟೈನ್ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಹಣದ ಕೊರತೆ ಬರೋದಿಲ್ಲ, ಆದರೆ ಹಣ ತುಂಬ ಉಳಿಯೋದಿಲ್ಲ. ಈ ರೀತಿ ಸಮಸ್ಯೆಗಳು ಆಗುವಂಥದ್ದು. ತದನಂತರ ಜೂನ್ ಎರಡನೇ ತಾರೀಕು ನಂತರ ಗುರುಬಲ ಬರೋದ್ರಿಂದ ಒಳ್ಳೆ ಸಂಪಾದನೆ ಬರುತ್ತೆ. ಎರಡು ಮೂರು ಥರದ ಆದಾಯಗಳು ಉತ್ಪತ್ತಿ ಆಗುವಂಥದ್ದು, ಸಂಪಾದನೆ ಮಾಡುವಂಥ ಒಳ್ಳೆ ಯೋಗ ನಿರ್ಮಾಣ ಮಕರ ರಾಶಿಯವರಿಗೆ ಆಗುತ್ತೆ. ತನ್ಮೂಲಕ ಭಗವಂತನ ಆಶೀರ್ವಾದದಿಂದ ನಿಮಗೆ ವಿಶೇಷವಾದ ಸಂಪತ್ತು ಯೋಗ ಲಭಿಸುವಂಥದ್ದು ಖಂಡಿತ ನಿಶ್ಚಯವಾಗಿದೆ. ಖರ್ಚು ಎಷ್ಟು ಬೇಕೋ ಅಷ್ಟು ಮಾಡಿ ಉಳಿದ ಹಣವನ್ನು ಸ್ವಲ್ಪ ಐಶ್ವರ್ಯವನ್ನು ಉಳಿದ ಉಳಿತಾಯ ಮಾಡಿ, ಹೂಡಿಕೆ ಮಾಡಿ. ಯಾಕಂದರೆ ಟೈಮ್ ಚೆನ್ನಾಗಿ ಬಂದಾಗ ತುಂಬ ಖರ್ಚು ಮಾಡಿಕೊಂಡು ಆಮೇಲೆ ವ್ಯಥೆ ಪಡೋದು ಬೇಡ. ಆ ಒಂದು ಸಮಯ ಮಕರ ರಾಶಿಯವರಿಗೆ ತುಂಬ ಚೆನ್ನಾಗಿ ಬರುತ್ತೆ ಜೂನ್ ಎರಡರ ನಂತರ. ಅದಕ್ಕೆ ದೀರ್ಘಕಾಲಿಕ ಹೂಡಿಕೆಗಳು ನಿಮಗೆ ಒಳ್ಳೆಯದನ್ನು ಲಾಭ ತಂದುಕೊಡುತ್ತೆ. ಆ ಒಂದು ವರ್ಷ ಕಾಲ ನಿಮಗೆ ಈ ಒಳ್ಳೆ ಫಲ ಸಿಗುತ್ತೆ. ಅಂದರೆ ಜೂನ್ ಎರಡು ಸಾವಿರದ ಇಪ್ಪತ್ತಾರು ಜೂನ್ ಎರಡನೇ ತಾರೀಕಿಂದ ಜೂನ್ ಎರಡು ಎರಡು ಸಾವಿರದ ಇಪ್ಪತ್ತೇಳರವರೆಗೂ ಪೂರ್ಣ ಪ್ರಮಾಣದಲ್ಲಿ ಗುರುಬಲ ಮಕರ ರಾಶಿಯವರಿಗಿರೋದ್ರಿಂದ ನಿಮ್ಮ ರಾಶಿಯವರು ಸ್ವಲ್ಪ ಉಳಿತಾಯಗಳನ್ನು ಮಾಡ್ಕೊಳ್ಳೋದು ಒಳ್ಳೆಯದು. ಯಾವುದೇ ರೀತಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಹಣಕಾಸಿಗೆ ಕೊರತೆ ಬರುವಂಥ ವಿಚಾರ ಇಲ್ಲ. ಚೆನ್ನಾಗಿ ಹಣಕಾಸಿನ ಭವಿಷ್ಯ, ಹಣಕಾಸು, ಐಶ್ವರ್ಯ, ಆಸ್ತಿ ಅಂತ ಏನು ಹೇಳ್ತೀವಿ ಆ ವಿಚಾರದಲ್ಲಿ ಮಕರ ರಾಶಿಯವರು ಖುಷಿ ಪಡಬೇಕು.
ಗುರುಜಿ, ಇನ್ನು ಮುಂದುವರೆದು ನೋಡೋದಾದ್ರೆ ಸಂಬಂಧಗಳ ವಿಚಾರ ಅಂತ ಹೇಳಿ ತಗೊಳ್ಳೋಣ. ಸಂಬಂಧಗಳ ವಿಚಾರದಲ್ಲಿ ಮಕರ ರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತಾರರ ವರ್ಷ ಭವಿಷ್ಯ ಯಾವ ರೀತಿಯಾಗಿದೆ? ದಾಂಪತ್ಯ ಆಗಿರ್ಬೋದು, ಮದುವೆ ಆಗಿರ್ಬೋದು, ಇದಕ್ಕೆ ಸಂಬಂಧಪಟ್ಟಂತೆ ಗ್ರಹಗತಿಗಳು ಏನ್ ತಿಳಿಸ್ತಾ ಇದೆ, ಉತ್ತಮ ಫಲ ಎಷ್ಟು ಮಟ್ಟಿಗಿದೆ?
ನೋಡಿ, ವಿವಾಹ ಸಂಬಂಧಿತವಾಗಿ ಅಥವಾ ಸಂಬಂಧಗಳ ವಿಚಾರವಾಗಿ ತಾವು ಕೇಳಿದಾಗ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮಕರ ರಾಶಿಯವರಿಗೆ ಅನುಕೂಲತೆಗಳು ಹೆಚ್ಚಾಗುತ್ತೆ. ಮದುವೆ ಆಗುವಂಥ ಯೋಗ ಖಂಡಿತ ಒಂದು ಕ್ರಿಯೇಟ್ ಆಗುತ್ತೆ. ಯಾವುದೇ ರೀತಿ ಕನ್ಫ್ಯೂಷನ್ಸ್ ಇರೋದಿಲ್ಲ, ಅಡೆತಡೆಗಳಂತೂ ಖಂಡಿತ ಬರೋದಿಲ್ಲ. ಆಬ್ಸ್ಟೇಕರ್ ಇರೋದೆಲ್ಲ ಕ್ಲಿಯರ್ ಆಗಿ ಹುಡುಗನಿಗೆ ಹುಡುಗಿ ಅಥವಾ ಹುಡುಗ ಹುಡುಗಿಗೆ ಹುಡುಗ ಸೆಟ್ ಆಗುವಂಥ ಯೋಗ ನಿರ್ಮಾಣವಾಗ್ತಿದೆ. ಮದುವೆ ಆದ ನಂತರ ಶುಭ ಸಮಾರಂಭಗಳು ಖಂಡಿತ ಯಥೇಚ್ಛವಾಗಿ ಜಾಸ್ತಿ ಆಗುತ್ತೆ. ಅದಲ್ದಿರ ಖುಷಿ ಪಡುವಂಥ ವಿಚಾರ ಆಸ್ತಿ ಖರೀದಿ ಆಗಿರ್ಬೋದು, ವಾಹನ ಖರೀದಿ ಇತ್ಯಾದಿಗಳು ಜರುಗುತ್ತೆ. ಮತ್ತು ಸೈಟ್ ತೆಗೆದುಕೊಳ್ಳುವಂಥದ್ದು, ಮನೆ ತೆಗೆದುಕೊಳ್ಳುವಂಥದ್ದು ಅಥವಾ ಮನೆ ನಿರ್ಮಾಣ ಮಾಡುವಂಥದ್ದು. ಎಷ್ಟೋ ದಿನ ಎಷ್ಟೋ ಜನಕ್ಕೆ ಒಂದು ಸೈಟ್ ಅಂತ ಇರುತ್ತೆ, ಮನೆ ನಿರ್ಮಾಣ ಮಾಡುವಂಥದ್ದು ಅವ್ರದ್ದು ಬಹು ಬಹುದಿನಗಳ ಕನಸು.
ಹೌದು
ಅದು ಕೂಡ ಈ ಒಂದು ಸಂಬಂಧಗಳ ಬೆಸುಗೆ ಆದ ನಂತರ ಅದರ ಒಂದು ಪ್ರಭಾವವಾಗಿ ಈ ಒಂದು ಮನೆ ನಿರ್ಮಾಣ ಯೋಗ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮಕರ ರಾಶಿಯವರು ಜಗುರ್ ಜರುಗುತ್ತೆ. ಅದಲ್ದಿರ ನಮ್ಮ ವಿಚ ವೀಕ್ಷಕರಿಗೆ ತುಂಬ ಕುತೂಹಲ, ಪ್ರೇಮಿಗಳು ಅವ್ರವ್ರು ಇಷ್ಟಪಡ್ತಾ ಇರ್ತಾರೆ, ಮನೇಲೇನೋ ಅಡಚಣೆ ಇರುತ್ತೆ, ತಿಳ್ಸೋಕ್ಕಾಗೋದಿಲ್ಲ ಅಥವಾ ಮದುವೆ ಆಗೋದಕ್ಕಾಗೋದಿಲ್ಲ, ಸಂಕಟ ಜಾಸ್ತಿ ಇರುತ್ತೆ. ಅಂಥವರಿಗೆ ಪ್ರೇಮ ವಿವಾಹಕ್ಕೆ ಸಂಬಂಧಪಟ್ಟಂಥ ಒಂದು ಸಕ್ಸಸ್ ಕೂಡ ಚೆನ್ನಾಗಿರುತ್ತೆ. ಸ್ವಲ್ಪ ನಿಧಾನ ಆದರೂ ಕೂಡ ಪಂಚಮಾಧಿಪತಿ ಶುಕ್ರನ ಬಲದಿಂದ ಸಪ್ತಮಕ್ಕೆ ಗುರು ಭಗವಾನರು ಜೂನ್ ಎರಡನೇ ತಾರೀಕು ಬರೋದ್ರಿಂದ ಖಂಡಿತ ಗುರುಬಲ ನಿರ್ಮಾಣ ಆಗುತ್ತೆ, ಮದುವೆ ಕೂಡ ಆಗುವಂಥದ್ದು, ಪ್ರೇಮ ವಿವಾಹ ಆಗುವಂಥದ್ದು ಇರುತ್ತೆ. ದೊಡ್ಡ ಪ್ರಮಾಣದಲ್ಲಿ ಯಾವುದೇ ರೀತಿ ಮ್ಯಾರೇಜ್ ರಿಲೇಷನ್ಶಿಪ್ ಆಗಿರ್ಬೋದು, ಮತ್ತು ಮದುವೆ ಮಾಡ್ಕೋಬೇಕನ್ನೋ ವಿಚಾರದಲ್ಲಿ ಏನೋ ಅಡಚಣೆಗಳು ಕೂಡ ದೂರವಾಗಿ ಸುಖಾಂತ್ಯ ಆಗುವಂಥದ್ದು, ಒಳ್ಳೆ ಫಲಗಳು ಹೆಚ್ಚಾಗಿ ಒಂದು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಲಭಿಸುವಂಥದ್ದು.
ಗುರುಜಿ, ಇನ್ನು ಮುಂದುವರೆದು ನೋಡೋದಾದ್ರೆ ಸುಖ ದಾಂಪತ್ಯ, ಈಗೆಲ್ಲ ಏನು ಮದುವೆ ವಿಚಾರ ಆಗಿರ್ಬೋದು, ಪ್ರೇಮ ವಿಚಾರ ಆಗಿರ್ಬೋದು, ಇದು ಹೇಗಿರುತ್ತೆ ಅಂತ ಹೇಳಿ ತಿಳಿಸಿದ್ದೀರಾ. ಮದುವೆ ಆದ ನಂತರ ಸುಖ ದಾಂಪತ್ಯ ಅನ್ನೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಸುಖ ದಾಂಪತ್ಯ ಆಗಿರ್ಬೋದು, ಸಂತಾನ ಪ್ರಾಪ್ತಿ ಆಗಿರ್ಬೋದು, ಇದು ಎರಡ್ ಸಾವಿರದ ಇಪ್ಪತ್ತಾರರ ವರ್ಷದಲ್ಲಿ ಮಕರ ರಾಶಿಯವರಿಗೆ ಯಾವೆಲ್ಲ ಫಲಗಳನ್ನ ನೀಡ್ತಾ ಇದೆ?
ನೋಡಿ, ಸುಖ ದಾಂಪತ್ಯದ ವಿಚಾರ ಅಂತ ನಾವು ಕೆ ತಾವು ಕೇಳಿದ್ರಿ. ಸಂತಾನ ಖಂಡಿತ ಅನುಕೂಲತೆ ಒಂದು ನಿರ್ಮಾಣ ಆಗ್ತಿರುವಂತಹ ಹಂತ, ಸಂತಾನ ಕಾರ್ಯಕ್ರಮ ಆಗಿರುವಂಥ ಒಂದು ಸಂತಾನ ಕಾರಕರಾಗಿರುವಂಥ ಗುರುಗ್ರಹದ ಗೋಚಾರ ತುಂಬ ಒಳ್ಳೇದು ಕೊಡುತ್ತೆ. ಸಪ್ತಮಕ್ಕೆ ಗುರು ಬರುವಂಥದ್ದು ಮತ್ತು ಸಂತಾನ ಅಧಿಪತಿ ಯಾರು ಮಕರ ರಾಶಿಯವರಿಗೆ ಶುಕ್ರನು ಸಂತಾನಾಧಿಪತಿ, ಯಾಕಂದರೆ ಅವನು ಪಂಚಮಾಧಿಪತಿ ಆಗ್ತಾನೆ. ಶುಕ್ರನು ಕೂಡ ಒಳ್ಳೆ ಪೊಸಿಷನಲ್ಲಿ ಇದ್ದಾರೆ, ಗುರು ಕೂಡ ಒಳ್ಳೆ ಪೊಸಿಷನ್ ಜೂನ್ ಎರಡನೇ ತಾರೀಕು ನಂತರ ಬರೋದ್ರಿಂದ ಒಳ್ಳೆಯದಾಗುತ್ತೆ. ಈ ಜನವರಿ ಒಂದರಿಂದ ಜೂನ್ ಎರಡನೇ ತಾರೀಕುವರೆಗೂ ನ್ಯಾಚುರಲ್ ಆಗಿ ಪ್ರಯತ್ನ ಪಡ್ತಾ ಇದ್ರೆ, ವೇಟ್ ಮಾಡ್ತಾ ಇದ್ದೀರಾ, ಅದ್ರ ಬಗ್ಗೆ ಪ್ರಯತ್ನ ಪಡಿ, ಯಾವುದೇ ರೀತಿ ಸಮಸ್ಯೆ ಇಲ್ಲ. ಆಗಲಿಲ್ಲ ಅಂದರೆ ಬೇಸರ ಕೂಡ ಖಂಡಿತ ಬೇಡ ಅಂತ ಹೇಳ್ತೀವಿ. ಜೂನ್ ಎರಡನೇ ತಾರೀಕು ನಂತರ ಗುರುಬಲ ಬಂದಿರ್ ಬರೋದ್ರಿಂದ ಖಂಡಿತ ನೂ ಶೇಕಡ ನೂರಕ್ಕೆ ನೂರರಷ್ಟು ಆಗುತ್ತೆ. ಆದರೆ ಅವರವರ ಜಾತಕ ಆಗಿರ್ಬೋದು, ದಶಾಭುಕ್ತಿಯ ಫಲಗಳಾಗಿರ್ಬೋದು, ಅವರ ಒಂದು ವಿಚಾರ ಇಂಡಿವಿಜುವಲ್ ಜಾತಕ ಕೂಡ ನೋಡಬೇಕಾಗುತ್ತೆ. ಆದರೆ ಸಾಮಾನ್ಯವಾಗಿ ನೋಡೋದಾದರೆ ಈ ಒಂದು ಸಂತಾನಕ್ಕೆ ಅನುಕೂಲ ಆಗುತ್ತೆ. ಇದಲ್ದಿರ ಕೆಲವು ಅಂಶಗಳು ಸರ್ವೇ ಸಾಮಾನ್ಯವಾಗಿ ಈ ಒಂದು ಮಕರ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಅದರಲ್ಲೂ ರೈತರಿಗೆ ತುಂಬ ಒಳ್ಳೆ ಭವಿಷ್ಯ ಇರುವಂಥದ್ದು. ಅಂದರೆ ಮಳೆ ಬೆಳೆ ಒಳ್ಳೆ ರೀತಿಯಲ್ಲಿ ಜರುಗುತ್ತೆ. ಮತ್ತು ವಾಹನನ ನಂಬಿ ಬದುಕುವವರು, ಅಂದರೆ ಟ್ರಾನ್ಸ್ಪೋರ್ಟ್ ಬಿಸ್ನೆಸ್ ಮಾಡುವಂಥವ್ರು ಅಥವಾ ವಾಹನ ಸೇಲ್ಸ್ ಆ್ಯಂಡ್ ಸರ್ವಿಸ್ ಮಾಡೋರಿಗೆ ಒಳ್ಳೆ ಬಿಸ್ನೆಸ್ ಇರುವಂಥದ್ದು. ವಾಹನ ಚಾಲಕರಿಗೆ ಅಥವಾ ವಾಹನ ಮಾಲೀಕರಿಗೂ ಕೂಡ ಒಳ್ಳೆಯ ಸಮಯವಿದೆ. ಕಾರ್ ಕಾರ್ ಅಷ್ಟೇ ಅಲ್ಲ, ಉಳಿದಿರೋದು ಒಂದು ಟ್ಯಾಕ್ಸಿ ಆಗಿರ್ಬೋದು ಅಥವಾ ಒಂದು ಲಾರಿನೇ ಆಗಿರ್ಬೋದು. ಅದಕ್ಕೆ ಆ ವಿಚಾರದಲ್ಲಿ ಯಾರು ಟ್ರಾನ್ಸ್ಪೋರ್ಟ್ ರಿಲೇಟೆಡ್ ಬಿಸ್ನೆಸ್ ಮಾಡ್ತಾರೆ ಅವರಿಗೆ ತುಂಬ ಒಳ್ಳೆಯದು. ವಾಸ ಹೊಸ ವಾಹನ ಕೊಳ್ಳೋಕ್ಕೂ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಭಗವಂತ ಒಳ್ಳೆಯ ಯೋಗ ನಿರ್ಮಾಣ ಮಾಡ್ತಾರೆ. ಮತ್ತು ಇದಲ್ದಿರ ನಾವೆಲ್ಲನೂ ಸಾಮಾನ್ಯವಾಗಿ ನೋಡಿ ಕೆಲವರು ಜನರಲೈಸ್ ಆಗಿ ಮಾತಾಡ್ತಾ ಇರ್ತೀವಿ, ಆದರೂ ಅವರು ಕೇಳ್ಬೋದು ಗುರುಗಳೇ ನಮ್ಮ ಬಗ್ಗೆ ಹೇಳಿಲ್ಲ ಅಂದರೆ ಅಂದರೆ ಎಲ್ಲರಿಗೂ ಕಾಮನ್ ಮ್ಯಾನ್ ಪಬ್ಲಿಕ್ ತೊಗೊಂಡಾಗ ಸಣ್ಣ ಪುಟ್ಟ ವ್ಯಾಪಾರಿ ವ್ಯಾಪಾರಸ್ಥರು, ಹಣ್ಣು ತರಕಾರಿ ಮಾರಾಟಗಾರರು, ಹೂ ಮಾರಾಟಗಾರರು, ಸೊ ಇವರಿಗೂ ಕೂಡ ಅಥವಾ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ಆಗ್ಬೋದು, ಲಾರ್ಜ್ ಸ್ಕೇಲ್ ಇಂಡಸ್ಟ್ರೀಸ್ ಆಗ್ಬೋದು, ಮತ್ತು ಮ್ಯಾನುಫ್ಯಾಕ್ಚರರ್ಸ್ ಅಂತ ಹೇಳ್ತೀವಿ, ಡಿಸ್ಟ್ರಿಬ್ಯೂಟರ್ಸ್ ಅಂತ ಹೇಳ್ತೀವಿ, ಇವರಿಗೆ ಸಂಬಂಧಪಟ್ಟಂಥ ವ್ಯವಹಾರಗಳಲ್ಲಿ ಭಗವಂತನ ಕೃಪಾ ಅತ್ಯಂತ ಗುರು ಭಗವಾನರು ಒಳ್ಳೆಯ ಸ್ಥಾನಕ್ಕೆ ಬರೋದ್ರಿಂದ ಇದು ಕೂಡ ಸಿಗೋದು ನಿಸ್ಸಂದೇಹ, ಯಾವುದೇ ಸಂದೇಹವಿಲ್ಲ. ನಿಸ್ಸಂದೇಹವಾಗಿ ಒಳ್ಳೆಯದನ್ನೇ ಇವರಿಗೆ ಸಿಗುತ್ತೆ. ಹಾಗಾಗಿ ಪ್ಲಸ್ ಪಾಯಿಂಟ್ ಹೆಚ್ಚಾಗಿರುವಂಥದ್ದು ಸಂತಾನದ ಜೊತೆಯಲ್ಲಿ ಈ ಎಲ್ಲ ಅಂಶಗಳು ಗುರು ಭಗವಾನರಿಂದ ಮಕರ ರಾಶಿಯವರಿಗೆ ಲಭಿಸ್ತಾ ಇದೆ. ಇದರಿಂದ ಜನವರಿಯಿಂದ ಡಿಸೆಂಬರ್ವರೆಗೆ ಎರಡು ಸಾವಿರದ ಇಪ್ಪತ್ತಾರು ಏನು ಪೂರ್ತಿ ವರ್ಷ ಭವಿಷ್ಯ ಇದೆ, ತುಂಬ ಚೆನ್ನಾಗಿ ಇವರಿಗೆ ಫಲ ಲ ಸಿಗುವಂಥದ್ದು.
ಗುರುಜಿ, ಮಕರ ರಾಶಿಯವರಿಗೆ ವಿಶೇಷ ಯೋಗಗಳು ಏನಾದರೂ ಲಭಿಸ್ತಾ ಇದೆ ಎರಡ್ ಸಾವಿರದ ಇಪ್ಪತ್ತಾರರ ಹೊಸ ವರ್ಷದಲ್ಲಿ? ಹಾಗೆ ದೋಷಗಳು ಅಂತ ಹೇಳಿ ತಗೊಂಡ್ರೆ ಯಾವೆಲ್ಲ ದೋಷಗಳನ್ನ ಅವರು ಎದುರಿಸ್ತಾರೆ ಮತ್ತೆ ಪರಿಹಾರ ಭಾಗವಾಗಿ ಏನ್ ಮಾಡ್ಕೊಳ್ಬೇಕು?
ನೋಡಿ, ಮಕರ ರಾಶಿಯವರ ವಿಚಾರದಲ್ಲಿ ನೋಡೋದಾದರೆ ಜೂನ್ ಎರಡು ಎರಡು ಸಾವಿರದ ಇಪ್ಪತ್ತಾರ ನಂತರ ವಿಶೇಷ ಯೋಗ ಉತ್ಪತ್ತಿ ಆಗ್ತಾ ಇರುವಂಥದ್ದು ಹಂಸ ಯೋಗ. ಇದು ತುಂಬ ಒಳ್ಳೆಯ ಯೋಗ ಅಂತ ಹೇಳ್ತೀವಿ. ಸೊ ಇದರಿಂದ ಹಂಸ ಯೋಗದಿಂದ ಗುರು ಬಂದು ಧನಕಾರಕ ಗ್ರಹ, ಧನ ಧಾನ್ಯ ಸಂಪತ್ತು ವೃದ್ಧಿ ಆಗುವಂಥದ್ದು, ಶುಭ ಕಾರ್ಯಗಳು ಜಾಸ್ತಿ ಆಗುತ್ತೆ. ಮತ್ತು ಸ್ವಂತ ಮನೆಗೆ ಸ್ವಂತ ಮನೆ ಕಟ್ಟುವಂಥ ಆಸೆ ಕೂಡ ಒಂದು ಕಂಪ್ಲೀಟ್ ಆಗುವಂಥದ್ದು ಈ ಒಂದು ಯೋಗ ನಿರ್ಮಾಣ ಆಗೋದ್ರಿಂದ ಗುರು ಒಳ್ಳೆಯ ಫಲಗಳನ್ನು ನಿಮಗೆ ನೀಡ್ತಾರೆ ಗುರು ಭಗವಾನರು. ಮತ್ತು ಮಕರ ರಾಶಿಯವರಿಗೆ ರಾಹುಕೇತು ದೋಷ ಅಂತ ಬರುವಂಥದ್ದು, ಅಂದರೆ ರಾಹು ದುಸ್ಥಾನದಲ್ಲಿದ್ದಾರೆ, ರಾಹುಕೇತು ದೋಷ ಸಂಬಂಧಪಟ್ಟಂಥದ್ದು ಏನೋ ಅಂತ ದೊಡ್ಡ ಇದಲ್ಲ, ಅಂದರೆ ದ್ವಿತೀಯ ಸ್ಥಾನದಲ್ಲಿ ರಾಹು ಇದ್ದಾರೆ. ಸೊ ಸ್ವಲ್ಪ ಕಮ್ಮಿ ಫಲಗಳು ಕೊಟ್ಟರೆ ಅಡಚಣೆಗಳಿದ್ರು ಕೂಡ ಆರ್ಥಿಕವಾಗಿ ಒಳ್ಳೆ ಒಳ್ಳೆ ಫಲ ರಾಹು ಕೇತು ಇದ್ರ ಫಲ ನೋಡ್ತೀವಿ. ಮತ್ತು ಕೇತುವಿಂದ ಸ್ವಲ್ಪ ಕಡಿಮೆ, ಈ ಥರ ಸಣ್ಣ ಪುಟ್ಟ ದೋಷ ಅಂತ ಹೇಳ್ಬೋದು. ಅದು ಬಿಟ್ಟರೆ ಸಾಡೆ ಸಾತ್ ದೋಷ ಆ ಥರ ಯಾವುದೂ ಇಲ್ಲ ಮಕರ ರಾಶಿಯವರಿಗೆಲ್ಲ, ಕಂಪ್ಲೀಟಾಗಿ ಮುಗ್ದೋಗಿದೆ. ಮೀನರಾಶಿಯವರಿಗೆ ಜನ್ಮಸ್ಥ ಶನಿ, ಕುಂಭರಾಶಿಯವರಿಗೆ ಬಿಟ್ಟೋಗೋ ಶನಿ, ಮೇಷರಾಶಿಯವರಿಗೆ ಆ ಪ್ರಾರಂಭ ಶನಿ ಅಂತ ಹೇಳ್ತೀವಿ, ಮಧ್ಯ ಶನಿ ಮೀನರಾಶಿಯವರಿಗಿದೆ. ಆದರೆ ಮಕರ ರಾಶಿಯವರಿಗೆ ಒಂದು ಶನಿಯ ದೋಷಗಳು ಇಲ್ಲ. ಪರಿಹಾರಗಳಂತ ಬಂದರೆ ಈಗ ಸಣ್ಣ ಪುಟ್ಟ ಪರಿಹಾರಗಳು, ಯಾಕಂದರೆ ಕೆಲವೊಂದು ವಿಚಾರದಲ್ಲಿ ಎಲ್ಲದಕ್ಕೂ ಎಲ್ಲ ಪರ್ಫೆಕ್ಟ್ ಆಗಿರೋದಿಲ್ಲಲ್ಲ, ಅಂಥ ವಿಚಾರದಲ್ಲಿ ಪರಿಹಾರ ಅಂತ ಬಂದರೆ ಆದಷ್ಟು ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿ, ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿ ಅಥವಾ ಹನುಮಾನ್ ಚಾಲೀಸವನ್ನು ಆಲಿಸಿ ಅಥವಾ ಸುಂದರಕಾಂಡ ಪಾರಾಯಣ ಮಾಡಿ ಒಳ್ಳೆಯದಾಗುತ್ತೆ. ಮತ್ತು ಮಕರ ರಾಶಿಯವರಿಗೆ ರಾಶ್ಯಾಧಿಪತಿನ ಬಲಪಡಿಸ್ಕೋಬೇಕು. ತೃತೀಯ ಭಾವ ಅಂತಂದರೆ ನಾವೇನಾಗುತ್ತೆ, ಧೈರ್ಯ, ಸಾಹಸ, ಪರಾಕ್ರಮ ಭಾವ ಅಂತ ಹೇಳ್ತೀವಿ. ಆದರೂ ಅಲ್ಲಿ ಒಂದು ಗುರುವಿನ ದೃಷ್ಟಿ ಸ್ವಲ್ಪ ಕಡಿಮೆ ಇರೋದು ಜೂನ್ ಎರಡನೇ ತಾರೀಕುವರೆಗೂ. ಅದನ್ನು ಬಲಪಡಿಸಲು ನಾವೇನು ಹೇಳ್ತೀವಿ ಅಂತಂದರೆ ಶನಿ ಚಾಲೀಸ ಅಂದರೆ ಮಕರ ರಾಶಿಯವರಿಗೆ ಶನಿ ಚಾಲೀಸ, ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರಾಯ. ಇದನ್ನು ಶನಿವಾರದ ಹೊತ್ತು ಶನಿ ಮಹಾತ್ಮನ ದೇವಸ್ಥಾನಕ್ಕೆ ಹೋಗಿ ಶನಿ ಚಾಲೀಸ ಹೇಳುವಂಥದ್ದು ಅಥವಾ ಮನೆಯಲ್ಲಾದರೂ ಇದನ್ನು ಹೇಳುವಂಥದ್ದು, ಇದನ್ನು ಮಾಡ್ಕೊಳ್ಳಿ. ಮೂರನೇ ಪರಿಹಾರ ಈ ರೀತಿ ಮಾಡ್ಕೋಬೋದು. ರಾಹು ಕೇತುಗಳ ಆರಾಧನೆ ಶನಿವಾರ ಮಾಡುವಂಥದ್ದು ಒಳ್ಳೆಯದು. ಮತ್ತು ಮಂಗಳವಾರಗಳು ಕೂಡ ಕೇತುವಿನ ಆರಾಧನೆ, ರಾಹು ಆರಾಧನೆ, ರಾಹುಗೆ ಕರಿ ಉದ್ದಿನ ಕಾಳನ್ನು ಕೊಟ್ಟು ಓಂ ರಂ ರಾಹು ನಮಃ ಅಂತ ಒಂದು ಜಪ ಮಾಡುವಂಥದ್ದು. ಮಂಗಳವಾರದೊತ್ತು ಕೇತು ಗ್ರಹಕ್ಕೆ, ನವಗ್ರಹಗಳಲ್ಲಿ ಕೇತು ಗ್ರಹಕ್ಕೆ ಮೂರು ಅಪ್ರದಕ್ಷಿಣೆ ಹಾಕಿ ಓಂ ಕೇಂ ಕೇತುವೇ ನಮಃ. ಯಾಕಂದರೆ ದೋಷ ಬರ್ತಾ ಇರೋದು ರಾಹು ಕೇತುವಿಂದ, ಆ ರಾಹು ಕೇತುವಿನ ಪರಿಹಾರ ಕೂಡ ನಾನು ತಿಳಿಸಿದ್ದೀನಿ. ಮತ್ತು ಶನಿನ ಇನ್ನೂ ಸ್ವಲ್ಪ ಏನಾದರೂ ಸಮಸ್ಯೆಗಳಿದ್ರೆ ಶನಿವಾರದೊತ್ತು ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಸ್ವಾಮಿಯ ಆರಾಧನೆ ಮಾಡುವಂಥದ್ದು. ಮತ್ತು ಸಾಧ್ಯವಾದರೆ ನಿಮಗೆ ಅನುಕೂಲ ಆದರೆ ಗುರುವಾರದೊತ್ತು ಕನಕ ಪುಷ್ಪರಾಗ ಹರಳನ್ನು ಧರಿಸ್ಬೋದು ಬಲಗೈ ತೋರ್ಬೆರಳಲ್ಲಿ. ಅದೇ ರೀತಿ ಹೆಣ್ಮಕ್ಳಾದರೆ ಎಡಗೈ ತೋರ್ಬೆರಳು, ಬ ಗಂಡ್ಮಕ್ಳಾದರೆ ಬಲಗೈ ತೋರ್ಬೆರಳಲ್ಲಿ ಪುಷ್ಪರಾಗನ್ನು ಧರಿಸಿ. ಮತ್ತು ಮಂಗಳವಾರಗಳಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲಿ ತೊಗರಿ ಬೇಳೆ ನೀಡುವಂಥದ್ದು, ಅದರಾಗೆ ಓಂ ಶರವಣ ಭವಾಯ ನಮಃ ಅಂತ ಸುಬ್ರಹ್ಮಣ್ಯ ಸ್ತೋತ್ರವನ್ನು ಹೇಳ್ಕೊಳ್ಳುವಂಥದ್ದು. ಯಾಕಂದರೆ ನಾನು ಕೊಡ್ತಾ ಇರುವಂಥ ಒಂದು ಪ ಪರಿಹಾರಗಳು ಆ ಒಂದು ರಾಶಿಗೆ ನವಗ್ರಹಗಳಿಗೆ ಸಂಬಂಧಪಟ್ಟಂಥ ಪರಿಹಾರಗಳನ್ನು ನಾವು ಮಾಡಿಕೊಂಡ್ರೆ ಸಣ್ಣ ಪುಟ್ಟ ಏರುಪೇರುಗಳಿದ್ರೂ ಕೂಡ ಒಳ್ಳೆಯದಾಗುತ್ತೆ. ಶೇಕಡ ನೂರರಲ್ಲಿ ಎಂಬತ್ತು ಪ್ರತಿಶತ ಮಕರ ರಾಶಿಯವರ ಭವಿಷ್ಯ ಚೆನ್ನಾಗಿದೆ. ನಾವು ಕೊನೆಯ ಎಪಿಸೋಡಲ್ಲಿ ಕುಂಭ ಆಗಿರ್ಬೋದು, ಮೀನ ಆಗಿರ್ಬೋದು, ಮತ್ತು ಇವತ್ತು ಮಕರ ರಾಶಿ ಮಾಡ್ತಾ ಇದ್ವಿ. ಎಲ್ಲದಕ್ಕೂ ಎಲ್ಲೋ ಒಂದು ಕಡೆ ಜೂನ್ ನಂತರ ಗುರುಬಲ ಬರ್ತಾ ಇದೆ. ಸೊ ಅದಕ್ಕೆ ಅಲ್ವಾ ರಾಶಿ ಚಕ್ರದಲ್ಲಿ ನಾವು ಮೇಷದಿಂದ ಪ್ರಾರಂಭ ಆದರೂ ಕೂಡ ಕೆಲವೊಬ್ಬರು ರಾಶಿಯವರು, ಮೀನ ರಾಶಿಯವರು, ಕುಂಭ ರಾಶಿಯವರು, ಮಕರ ರಾಶಿಯವರು ಕೊನೆಯಲ್ಲಿದೆ, ಗುರುಗಳೇ ನಮ್ಮ ರಾಶಿ ಬರಲ್ಲ ಅಥವಾ ಕೊನೆಯಲ್ಲಿ ಬರುತ್ತೆ ಅನ್ನೋರಿಗೆ ನಾವು ಪ್ರಾರಂಭ ಮಾಡಿರೋದೇ ಮೀನರಾಶಿಯಿಂದ.
ಕೊನೆಯ ಹೌದು
ಸೊ ಆ ವಿಚಾರದಲ್ಲಿ ಇವತ್ತು ಮಕರ ರಾಶಿಯಲ್ಲಿದ್ದೀವಿ. ಸೊ ಗುರುಬಲ ಬರ್ತಾ ಇದೆ, ಯಾವುದೇ ರೀತಿ ತಲೆ ಕೆಟ್ ತಲೆ ಕೆಡಿಸ್ಕೊಳ್ಳೋದು ಬೇಡ. ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಶೇಕಡ ನೂರರಲ್ಲಿ ಎಂಬತ್ತು ಪ್ರತಿಶತ ಮಕರ ರಾಶಿಯವರು ಚೆನ್ನಾಗಿದೆ.
ಗುರೂಜಿ, ಇಷ್ಟೊತ್ತು ಕೂಡ ನಮ್ಮ ಜೊತೆ ಇದ್ದು ಎಂಟು ಅಂಶಗಳಿಗೆ ಸಂಬಂಧಪಟ್ಟಂತೆ, ಎಂಟು ವಿಷಯಗಳಿಗೆ ಸಂಬಂಧಪಟ್ಟಂತೆ ಬರ್ತಕ್ಕಂಥ ಎರಡ್ ಸಾವಿರದ ಇಪ್ಪತ್ತಾರರ ವರ್ಷ ಮಕರ ರಾಶಿಯವರಿಗೆ ಯಾವ ರೀತಿಯಾದಂತಹ ಒಂದು ಹೊಸ ಭವಿಷ್ಯವನ್ನ ಹೊತ್ತು ತರ್ತಾ ಇದೆ ಅಂತ ಹೇಳಿ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದಾರೆ ಗುರುಜಿ. ಧನ್ಯವಾದಗಳು.
ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಮತ್ತೊಂದು ಸಂಚಿಕೆಯಲ್ಲಿ ಮತ್ತೊಂದು ರಾಶಿಯೊಂದಿಗೆ ಭೇಟಿಯಾಗೋಣ. ನೋಡ್ತಾ ಇರಿ ಪ್ರಗತಿ ಟಿವಿ, ಇದು ನಿಮ್ಮಿಂದ ನಿಮಗಾಗಿ.